ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡಿಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಗಾಯತ್ರಿ ಅನಂತ್ನಾಗ್ರವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಗಾಯತ್ರಿ ಅನಂತ್ನಾಗ್ರವರು ಒಟ್ಟು 35 ಚಲನಚಿತ್ರಗಳಲ್ಲಿ ನಟಿಸಿದ್ದು, ಅವುಗಳಲ್ಲಿ ಕನ್ನಡದಲ್ಲಿ 24 ಚಲನಚಿತ್ರಗಳು, ಹಿಂದಿಯಲ್ಲಿ 7, ತೆಲುಗಿನಲ್ಲಿ 2, ತಮಿಳಿನಲ್ಲಿ 2, ಹೀಗೆ ಒಟ್ಟು 35 ಚಲನಚಿತ್ರಗಳಲ್ಲಿ ನಟಿಸಿರುತ್ತಾರೆ. ಅವುಗಳಲ್ಲಿ ನಾವಿಂದು ಕನ್ನಡದ 24 ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಗಾಯತ್ರಿ ಅವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಆಟೋ ರಾಜ. ಇದು 1980ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ವಿಜಯ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಶಂಕರ್ ನಾಗ್, ದ್ವಾರಕೀಶ್, ಬಾಲಕೃಷ್ಣ, ತೂಗುದೀಪ್ ಶ್ರೀನಿವಾಸ್, ಟೈಗರ್ ಪ್ರಭಾಕರ್, ಸುಂದರ್ ಕೃಷ್ಣ ಅರಸ್, ಲೀಲಾವತಿ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ ಎರಡನೇ ಚಲನಚಿತ್ರ ವಸಂತಗೀತಾ. ಇದು 1980ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ದೊರೈ ಭಗವಾನ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್, ಲೀಲಾವತಿ, ಕೆ.ಎಸ್. ಅಶ್ವಥ್, ಶ್ರೀನಿವಾಸ ಮೂರ್ತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ ಮೂರನೇ ಚಲನಚಿತ್ರ aradagaaya. ಇದು 1980ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ವಿ. ಸೋಮಶೇಖರ್ ಅವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ karate king Shankar Nag, Vajramuni, Sowcar Janaki, Kanchana, tiger Prabhakar, Jai Jagadish ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ ನಾಲ್ಕನೇ ಚಲನಚಿತ್ರ ರುಸ್ತುಂ ಜೋಡಿ. ಇದು 1980ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಕೆ. ವಿಜಯನ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಕರಾಟೆ ಕಿಂಗ್ ಶಂಕರ್ ನಾಗ್, ಮಂಜುಳಾ, ಜಯಮಾಲಿನಿ, ಸುಂದರ್ ಕೃಷ್ಣ ಅರಸ್, ಮೈಸೂರು ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ ಐದನೇ ಚಲನಚಿತ್ರ ಕುಲಪುತ್ರ. ಇದು 1981ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಟಿ.ಆರ್. ರಾಮಣ್ಣನವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ karate king Shankar Nag, Dwarakish, Uday Kumar, Sowcar Janaki, Leelavathi, Sampath ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ ಆರನೇ ಚಲನಚಿತ್ರ ಹಣಬಲವೋ ಜನಬಲವೋ. ಇದು 1981ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ವಿಜಯ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ karate king Shankar Nag, Madhavi, MP. Shankar, Leelavathi, Musuri Krishnamurthy, Shanthamma ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ ಏಳನೇ ಚಲನಚಿತ್ರ indinaramayana. ಇದು 1984ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ರಾಜಾ ಚಂದ್ರರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಸಾಹಸ ಸಿಂಹ ವಿಷ್ಣುವರ್ಧನ್, ಶ್ರೀಧರ್, ತುಳಸಿ, ಸಿ.ಆರ್. ಸಿಂಹ, ಲೀಲಾವತಿ, ಲೋಹಿತಾಶ್ವ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ ಎಂಟನೇ ಚಲನಚಿತ್ರ ಮಕ್ಕಳಿರಲವ್ವ ಮನೆ ತುಂಬ.
ಇದು 1984ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಟಿ.ಎಸ್. ನಾಗಾಭರಣರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ Ananth Nag, karate king Shankar Nag, Lakshmi, Ramesh Bhat, Balakrishna, master Manjunath ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ ಒಂಬತ್ತನೇ ಚಲನಚಿತ್ರ ಸುಖ ಸಂಸಾರಕ್ಕೆ 12 ಸೂತ್ರಗಳು. ಇದು 1984ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ರಾಜಾ ಚಂದ್ರರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ Ananth Nag, C.R. Simha, Uma Shivakumar, N.S. Rao, Pramila Joshi ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 10ನೇ ಚಲನಚಿತ್ರ ಒಲವೇ ಬದುಕು. ಇದು 1984ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಕೆ.ವಿ. ಜಯರಾಮ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಅನಂತ್ ನಾಗ್, ಲೋಕನಾಥ್, ಸುಂದರ್ ಕೃಷ್ಣ ಅರಸ್, ಮಾಸ್ಟರ್ ಅರ್ಜುನ್, ಚಂದ್ರಶೇಖರ್, ಮಂದೀಪ್ ರಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 11ನೇ ಚಲನಚಿತ್ರ ಕಿಲಾಡಿ ಅಳಿಯ. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ವಿಜಯ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಕರಾಟೆ ಕಿಂಗ್ ಶಂಕರ್ ನಾಗ್, ಕಲ್ಯಾಣ್ ಕುಮಾರ್, ಉದಯ ಚಂದ್ರಿಕಾ, ಮುಸುರಿ ಕೃಷ್ಣಮೂರ್ತಿ, ಸುಧೀರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 12ನೇ ಚಲನಚಿತ್ರ ಮಾನವ ದಾನವ. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಕೆ. ಜಾನಕಿರಾಮ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ karate king Shankar Nag, Vajramuni, N.S. Rao, master Manjunath, Musuri Krishnamurthy, Bharathi ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 13ನೇ ಚಲನಚಿತ್ರ Mahapurusha. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಜೋಸೈ ಮನ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಸಾಹಸ ಸಿಂಹ ವಿಷ್ಣುವರ್ಧನ್, ಜೈ ಜಗದೀಶ್, ಚಂದ್ರಶೇಖರ್, ರೂಪಾದೇವಿ, ಪ್ರಮೀಳಾ ಜೋಶಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 14ನೇ ಚಲನಚಿತ್ರ ಹೆಂಡ್ತಿ ಬೇಕು ಹೆಂಡ್ತಿ. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಅನಿಲ್ ಆನಂದ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಅನಂತ್ ನಾಗ್, ದಿನೇಶ್, ಉಮಾಶ್ರೀ, ಮಂದೀಪ್ ರಾಯ್, ಶಶಿಕಲಾ, ಸರಿಗಮ ವಿಜಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 15ನೇ ಚಲನಚಿತ್ರ ಶ್ವೇತಾ ಗುಲಾಬಿ. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಕೆ.ವಿ. ಜಯರಾಮ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಅನಂತ್ ನಾಗ್, ಲಕ್ಷ್ಮಿ, ಲೋಕೇಶ್, ಕೆ.ಎಸ್. ಅಶ್ವಥ್, ಸುಧೀರ್, ಸುಂದರ್ ಕೃಷ್ಣ ಅರಸ್, ರಾಜಾನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 16ನೇ ಚಲನಚಿತ್ರ jwalamukhi. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಸಿಂಗೀತಂ ಶ್ರೀನಿವಾಸ್ ರಾವ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ doctor Rajkumar, K S. Ashwath, Leelavathi, Thoogudeep Srinivas, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಗಾಯತ್ರಿ ಅವರು ನಟಿಸಿರುವ 17ನೇ ಚಲನಚಿತ್ರ ಅದೇ ಕಣ್ಣು. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಚಿ ಗುರುದತ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಡಾಕ್ಟರ್ ರಾಜ್ಕುಮಾರ್, ತೂಗುದೀಪ ಶ್ರೀನಿವಾಸ್, ಸುಧೀರ್, ಉಮಾ ಶಿವಕುಮಾರ್, ಸತೀಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 18ನೇ ಚಲನಚಿತ್ರ ವಜ್ರಮುಷ್ಟಿ. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು HR ಭಾರ್ಗವರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ karate king Shankar Nag, Aarti, MP Shankar, Vajramuni, ಮುಖ್ಯಮಂತ್ರಿ ಚಂದ್ರು, ತೂಗುದೀಪ್ ಶ್ರೀನಿವಾಸ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 19ನೇ ಚಲನಚಿತ್ರ ಪ್ರೀತಿ. ಇದು 1986ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು AT ರಘುರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ rebel star Ambareesh, Bhavya, Devaraj, Vajramuni, Balakrishna, NS Rao, Sudhir ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 20ನೇ ಚಲನಚಿತ್ರ ರಸ್ತೆ ರಾಜ. ಇದು 1986ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಲೀಲಾ ವರಪ್ರಸಾದ್ ರಾವ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ karate king Shankar Nag, Jayanthi, Shakti Prasad, Sundar Krishna Aras, Musuri Krishnamurthy ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 21ನೇ ಚಲನಚಿತ್ರ ತಾಯಿ. ಇದು 1987ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಪೇರಾಲಾರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಅನಂತ್ ನಾಗ್, ಶಂಕರ್ ನಾಗ್, ಭವ್ಯ, ತಾರಾ, ಉಮಾಶ್ರೀ, NS Rao, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 22ನೇ ಚಲನಚಿತ್ರ ಅಗ್ನಿಪರ್ವ. ಇದು 1987ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಸುಂದರನಾಥ್ ಸುವರ್ಣರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಟೈಗರ್ ಪ್ರಭಾಕರ್, ಅನಂತ್ ನಾಗ್, ಆಶಾರಾಣಿ, ತಾರಾ, ವಿಶ್ವವಿಜೇತ್, ಅವಿನಾಶ್, ಉದಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 23ನೇ ಚಲನಚಿತ್ರ ಅಭಿಮಾನ. ಇದು 1989ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು PN ಶ್ರೀನಿವಾಸ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ PN Srinivas, KS Ashwath, Dhirendra Gopal, Leelavathi, Uma Shivakumar ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗಾಯತ್ರಿ ಅವರು ನಟಿಸಿರುವ 24ನೇ ಮತ್ತು ಕೊನೆಯ ಚಲನಚಿತ್ರ ರಾಮರಾಜ್ಯದಲ್ಲಿ ರಾಕ್ಷಸರು. ಇದು 1989ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಡಿ ರಾಜೇಂದ್ರ ಬಾಬುರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗಾಯತ್ರಿ ಅವರೊಂದಿಗೆ ಅನಂತ್ ನಾಗ್, ಶಂಕರ್ ನಾಗ್, ಸೋನಿಕಾ ಗಿಲ್, ಶಶಿಕುಮಾರ್, ಸುಧೀರ್, ರಮೇಶ್ ಭಟ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಇದಿಷ್ಟು ಫ್ರೆಂಡ್ಸ್, ಗಾಯತ್ರಿ ಅವರು ಕನ್ನಡದಲ್ಲಿ ನಟಿಸಿರುವ 24 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.